ಹಾಯ್, ನಮಸ್ತೆ, welcome back to my channel. ನಿನ್ನೆ ಒಂದು ಮೊನ್ನೆ ಹಾಕಿದಂಥ ವಿಡಿಯೋಗೆ ಸ್ವಲ್ಪ ಒಂದು 3-4 ಮೆಂಬರ್ಸು ವೀವರ್ಸು ಕಮೆಂಟ್ಸ್ ಹಾಕಿದರು. ಅಂದರೆ ಏನು ಈ ಸ್ಯಾರೀಸ್ ಇರುತ್ತಲ್ಲ, ಫ್ಯಾನ್ಸಿ ಸ್ಯಾರೀಸ್ಗೆ ಆ ಥರ ಫಾಲ್ ಹಾಕೋದಕ್ಕೆ ಕಷ್ಟ ಆಗುತ್ತೆ, ಮತ್ತು ಒಂದು ಜಾರ್ಜೆಟ್ ಸ್ಯಾರಿ, ಕ್ರೇಪ್ ಸ್ಯಾರಿಗೆ ಅಂತ ಹಾಕಿದರು. ಈಗ ನಾನು ಇದ್ರ ಬಗ್ಗೆ ಇಲ್ಲ ನಾನು ಹಾಕ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲಿಯೂ ಸಹ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ವಿಡಿಯೋ ಸ್ವಲ್ಪ ಲೆಂತಿ ಆದರೆ ಸಾರಿ, ಆದರೂ ನೀವು ಗಮನ ಇಟ್ಟು ನೋಡಿ, ನಿಮಗೆ ಇದು ಒಂದು ಎಲ್ಪ್ ಆಗುತ್ತೆ. ಮತ್ತು ಈ ಒಂದು ಮೆಥಡ್ನ ಕೆಲವೊಂದು ಮೆಥಡು ಬೇರೆ ಎಲ್ಲೂ ಹೇಳ್ಕೊಡೋದಿಲ್ಲ, ನಾನು ಇಲ್ಲಿ ಹೇಳ್ಕೊಡ್ತಾ ಇದ್ದೀನಿ ಅಂತಂದರೆ ನೀವು ಎಲ್ಲಿಯೂ ಸಹ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಬನ್ನಿ. ಈಗ ಒಂದು ಗ್ರೀನ್ ಕಲರ್ದು ನಾನು ಒಂದು ವರ್ಕ್ ಸ್ಯಾರಿ ತೊಗೊಂಡಿದ್ದೀನಿ. ಈ ವರ್ಕ್ ಸ್ಯಾರಿಯಲ್ಲಿ ನಮಗೆ ಆಲ್ಮೋಸ್ಟ್ ನೋಡಿ ಈ ವರ್ಕ್ ಸ್ಯಾರಿ ಯಾರಿಗೆ ಕೊಡಲಿ, ಇದು ಒಂದು ಎಮ್ಮಿಂಗ್ ಮಾಡಬೇಕಾದ್ರೆ ಒಂದು ಕುದೆ ಕುದೆ ಬರುತ್ತೆ ಅನ್ನೋದೇ ಪ್ರಾಬ್ಲಮ್ ಅಲ್ವಾ. ಇದನ್ನು ಹೊಲಿಯೋ ಮೆಥಡಲ್ಲಿ ನೀವು ಚೇಂಜ್ ಮಾಡ್ಕೊಳ್ರಿ ಅಷ್ಟೇ. ವರ್ಕು ನಾನು ಯಾವ ರೀತಿ ಹಾಕ್ತೀನೋ ಅದೇ ಥರನೇ, ಸಾರಿ, ಫಾಲ್ ಯಾವ ರೀತಿ ಹಾಕ್ತೀನೋ ಅದೇ ಥರನೇ ಹಾಕಿ. ಆದರೆ ನೀವು ಸ್ಟಿಚ್ಚಿಂಗ್ ಮಾಡೋವಾಗ ಒಂದು ಸ್ವಲ್ಪ ಇದನ್ನು ನೀನು ನೋಡ್ಕೊಂಡು ಸ್ಟಿಚ್ಚಿಂಗ್ ಮಾಡಬೇಕು. ನೋಡಿ ಇಲ್ಲಿ ಹೆಂಗೆ ಕ್ರಾಸ್ ಕೊಟ್ಟಿದ್ದಾನೆ, ಫಸ್ಟ್ ಇದನ್ನು ಗಮನಿಸ್ಕೊಳ್ಳಿ. ನೀವು ವರ್ಕು ಇದು ಈ ಥರ ಸ್ಯಾರಿ ಕೊಟ್ಟಿದ್ದಾರೆ, ಕಾಣಿಸ್ತಾ ಇದೆ ಅಂದ್ಕೊತೀನಿ. ಈ ಥರ ಸ್ಯಾರಿ ಕೊಟ್ಬಿಟ್ಟು ಇವ್ರು ಹಿಂಗೆ ಕೊನೆ ಕೊಟ್ಟಾಗ ನಮಗೆ ಎಲ್ಲ ಟೈಲರ್ಸ್ಗೂ ಅಷ್ಟೇ ಕಷ್ಟ ಆಗುತ್ತೆ. ಆದರೆ ಇದನ್ನು ಯಾವ ರೀತಿಯಾಗಿ ನಾವು ಹೊಲ್ಕೊಂಡ್ರೆ ಒಂದು ಎಮ್ಮಿಂಗ್ ಕರೆಕ್ಟಾಗಿ ಬರುತ್ತೆ ಅನ್ನೋದನ್ನು ನಾನು ತೋರಿಸ್ತೀನಿ ನೋಡಿ. ನಾನು ನಿನ್ನೆ ಯಾವ ಮೆಥಡಲ್ಲಿ ನಾನು ಲಾಸ್ಟ್ ವಿಡಿಯೋದಲ್ಲಿ ನಾನು ತೋರಿಸಿದ್ನಲ್ಲ ಅದೇ ಥರನೇ ಒಂದು ಇದು ಮಾಡ್ಕೊಳ್ಳಿ, ಎಲ್ಲಿಂದ ಫಾಲ್ ಹಾಕಬೇಕು ಅನ್ನೋದನ್ನು ನೋಡಿ. ಹಾಕ್ಕೊಂಡಿದ್ದೀನಿ ನಾನೀಗ. ಇದನ್ನು ಸ್ಟಿಚ್ ಮಾಡ್ಕೊತೀನಿ. ಈಗ ಸ್ಟಿಚ್ ಮಾಡ್ಕೊತ ಬನ್ನಿ. ಇದನ್ನು ನೀವು ಕೊನೆಯವರೆಗೂ ಅಂದರೆ ಇದೇ ಥರ ಈ ಒಂದು ಮೂಲೆ ಬಂದಿದೆ ಅಲ್ವಾ ಅಲ್ಲಿವರೆಗೂ ನೋಡಿ ಇದೇ ಥರನೇ ಸ್ಟಿಚ್ ಮಾಡ್ಕೊತ ಬರಬೇಕು. ಇಲ್ಲಿ ಸ್ಟೋನ್ ಇದ್ದರೆ ಸ್ವಲ್ಪ ನೀವು ಯಾವ ರೀತಿಯಾಗಿ ಮಾಡಬೇಕು ಅಂದರೆ ಅದನ್ನ ಸ್ಟೋನ್ ಸೀರೆದು ತೋರಿಸ್ತೀನಿ, ವೆಯ್ಟ್ ಮಾಡ್ತಾಯಿರಿ. ಈಗ ಇದನ್ನು ಫಸ್ಟ್ ಹೊಲ್ದು ಬಿಡ್ತೀನಿ. ಫಸ್ಟ್ ಈ ಸೀರೆ ತೋರಿಸ್ತೀನಿ ನಿಮಗೆ. ಅಂದರೆ ಇಲ್ಲೇ ಇಟ್ಕೊಳ್ಳಿ, ಕೊನೆ ಎಡ್ಜಿದೆ ಅಲ್ವಾ ನೋಡಿ, ಇದೈತಲ್ಲ ಇದು ಇಲ್ಲಿರಲಿ. ಇಲ್ಲಿಗೆ ನೀವು ಮಾಡಿದ್ರಿ ಅಂತಂದರೆ ಫಾಲ್ ಅರ್ಧಕ್ಕೆ ಕಾಣಿಸುತ್ತೆ ನೋಡಿ. ಈ ಥರ ಮಾಡ್ಕೊಳಕ್ಕೆ ಹೋಗ್ಬಿಡಿ ಯಾವುದೇ ಕಾರಣಕ್ಕೂ, ಇದು ಕಸ್ಟಮರ್ಸ್ ಒಪ್ಪೋದಿಲ್ಲ ಈ ಥರ ಫಾಲ್ಸ್ ಕಾಣಿಸಿದ್ರೆ. ಹಿಂಗಿದ್ರು ಓಕೆ, ಇಷ್ಟಿಷ್ಟು ಇಷ್ಟು ಕೊನೆಗೆ ತೊಗೊಳ್ಳಿ, ಬಟ್ ಆ ಥರ ಮಾತ್ರ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಈಗ ಇದನ್ನು ಹಿಂಗೆ ಸ್ಟಿಚ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ ನೋಡಿ. ಇವಾಗ ಇಲ್ಲಿಗೆ ಬಂದ್ರಲ್ವ ಕೊನೆಗೆ, ಇಲ್ಲಿ ನಿಮಗೆ ಕನ್ಫ್ಯೂಷನ್ ಆಗೋದು ಯಾಕೆ ಅಂದರೆ ಇಲ್ಲಿ ನಾವು ಮಾಡೋ ಒಂದೇ ಒಂದು ಮೇಯ್ನ್ ಕೆಲಸದಿಂದ ಫಾಲ್ಸು ಅಷ್ಟೇ ಇಲ್ಲೆಲ್ಲ ಕುದೆ ಕುದೆ ಬಂದಂಗೆ ಆಗೋದು ಮತ್ತು ಕಷ್ಟ ಆಗೋದು. ಹಾಗಾಗಿ ನಾನು ನಿಮಗೆ ಕೊಡುವಂಥ ಒಂದು ಐಡಿಯಾ ಏನಪ್ಪ ಅಂತಂದರೆ, ಈಗ ಇಲ್ಲಿಗೆ ಬರ್ತೀವಲ್ವ, ನೀವೇನು ತಲೆನೇ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ. ಇಲ್ಲಿಗೆ ಬಂದ ನಂತರ ಈಗಿನ ಮುಂದಕ್ಕಿದೆಯಲ್ವ, ಇಲ್ಲಿ ಈ ಎಕ್ಸ್ಟ್ರಾ ಕ್ಲಾತ್ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ನೋಡಿ, ಇಷ್ಟು ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಅದು ನಮಗೆ ಟೈಲರ್ಸ್ಗಳಿಗೇ ತಲೆನೋವು, ಫಾಲ್ ಹಾಕೋ ಅಂಥವ್ರಿಗೆ ತಲೆನೋವು. ನೋಡಿ, ಇದಿಷ್ಟಿದೆ ಅಲ್ವಾ, ಇದನ್ನು ಏನು ಮಾಡಬೇಡಿ. ಈ ರೀತಿಯಾಗಿ ನೀವು ಫೋಲ್ಡ್ ಮಾಡಿಕೊಂಡ್ರೆ ಮೇಲೆಲ್ಲ ಕಾಣಿಸ್ತಾ ಇರುತ್ತೆ. ಒಳಗಡೆಗೆ ಫೋಲ್ಡಿಂಗ್ ತೊಗೊಂಬಿಡಿ ನೋಡಿ, ಅಷ್ಟೇ. ಒಳಗಡೆ ಫೋಲ್ಡಿಂಗ್ ತೊಗೊಂಬಿಟ್ರೆ ನೀವು ಎಮ್ಮಿಂಗ್ ಮಾಡಿದ ನಂತರ ಪರ್ಫೆಕ್ಟಾಗಿ ಬರುತ್ತೆ. ಇದನ್ನ ಒಂದ್ಸಲ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿರಿ. ನೋಡಿ, ಇಷ್ಟು ಪರವಾಗಿಲ್ಲ, ಅಷ್ಟೊಳಗಡೆಗೆ ಹೋಗ್ಬಿಡುತ್ತಲ್ವಾ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ, ಪರ್ಫೆಕ್ಟಾಗಿ ಬರುತ್ತೆ ಇದು. ಆಗ ಎಮ್ಮಿಂಗು ಅಷ್ಟೇ ಸುಕ್ಕು ಬರೋದಿಲ್ಲ. ನೋಡಿ, ಇಲ್ಲಿ ಇಷ್ಟಿಷ್ಟು ಫೋಲ್ಡ್ ಮಾಡ್ಕೊಂಡು ಅಲ್ಲಿ ಎಷ್ಟು ಫೋಲ್ಡ್ ಆಗಿತ್ತೋ ಅಷ್ಟಿಷ್ಟೇ ಫೋಲ್ಡ್ ಮಾಡ್ಕೊಂಡು ನೀವು ಸ್ಟಿಚ್ ಮಾಡ್ಕೊಬೇಕು. ಮೆಜರ್ಮೆಂಟ್ ಕರೆಕ್ಟಾಗಿರಲಿ. ಆಯ್ತಿದು ಸ್ಟಿಚಿಂಗು. ಇದು ಇಷ್ಟು ಒಳಗಡೆಗೆ ಹೋಗಿರುತ್ತೆ, ನೋ ಪ್ರಾಬ್ಲಮ್, ಏನೂ ಆಗಲ್ಲ. ಇದನ್ನು ಇಲ್ಲಿ ಕೊನೆ ಇರುತ್ತಲ್ವ, ಇಲ್ಲಿ ಒಂದು ಸ್ವಲ್ಪ ನೀವು ಜಿಗ್ಜಾಗ್ ಮಾಡಬೇಕಾದ್ರೆ ಇದನ್ನು ಈ ರೀತಿಯಾಗಿ ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಹಾಕಿ ನಂತರ ನೀವು ಜಿಗ್ಜಾಗಿಗೆ ಕೊಡಿ. ಕಸ್ಟಮರ್ ಏನಾದರೂ ನಿಮಗೆ ಕೇಳಿದ್ರು ಅಂತಂದರೆ ಈ ಫಾಲ್ಸ್ ಈ ಥರ ಬಂದಿತ್ತು, ನಾವು ಹಾಕಿದ್ದೀವಿ ಅಂತಲೇ ತೋರಿಸಿ ಕಸ್ಟಮರ್ಸು ಸಹ ಒಪ್ಕೊತಾರೆ. ನಂತರ ಇದೆಲ್ಲ ಮುಗಿದ್ಮೇಲೆ ನಾನು ಯಾವ ರೀತಿಯಾಗಿ ಯಾವ ಒಂದು ಮೆಥಡಲ್ಲಿ ನಿಮಗೆ ತೋರಿಸಿದ್ನಲ್ಲ ಫಾಲ್ಸು, ನೋಡಿ ಅದೇ ಥರ ಹಾಕ್ಕೊಂಡೋಗಿ, ಏನೂ ಆಗಲ್ಲ. ನಾನು ಎಮ್ಮಿಂಗ್ ಮಾಡೋದು ಫಸ್ಟೇ ಈಗ ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ. ಇಲ್ಲಿಂದ ನೀವು ಎಮ್ಮಿಂಗ್ ಮಾಡಿದ್ರಿ ಅಂದರೆ ನೋಡಿ ಇಲ್ಲೆಲ್ಲೂ ಸುಪ್ಪತ್ತಾ ಇಲ್ಲ, ಕರೆಕ್ಟಾಗಿ ಹಂಗೆ ಇರುತ್ತೆ. ಸುಕ್ಕು ಅಷ್ಟೇ ಬರೋದಿಲ್ಲ, ಕ್ಲೀನಾಗಿ ಬರುತ್ತೆ. ಬಟ್ ನಾನು ಇದು ಎಮ್ಮಿಂಗ್ ಮಾಡಿ ತೋರ್ಸೋಕೆ ಹೋದರೆ ಇದು ಲಾಂಗ್ ವಿಡಿಯೋ ಆಗುತ್ತೆ. ನಿಮ್ಗೆ ಇಲ್ಲೇ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ನೋಡಿ, ಇಲ್ಲಿ ಮೇಯ್ನ್ ಬೇಕಾಗಿರೋದು. ಮತ್ತು ನೆಕ್ಸ್ಟ್ ಸ್ಯಾರಿ ತೋರಿಸ್ತೀನಿ ನೋಡಿ. ಈಗ ಒಂದು ಇನ್ನೊಬ್ರು ವ್ಯೂವರ್ಸ್ ಕೇಳಿದರು ಕ್ರೇಪ್ ಸೀರೆಗೆ ಯಾವ ಥರ ಅಂತ. ಇದು ಕ್ರೇಪ್ ಸೀರೆ ತೊಗೊಂಡಿದ್ದೀನಿ, ಹಾಕಿದ್ದೀನಿ ನೋಡಿ. ಈಗ ಹಾಕ್ಕೊಂಡಾಗ ಫಸ್ಟು ಸ್ಟಾರ್ಟಿಂಗ್ ಸ್ವಲ್ಪ ಅಂದರೆ ನಿಮಗೆ ಅದು ಅಲ್ಲಿ ಸುಕ್ ಸುಕ್ ಬಂದಂಗೆ ಆಗುತ್ತೆ ಅಂತಂದರೆ ನೋಡಿ, ಇಲ್ಲಿ ಸ್ವಲ್ಪ ಇದಾಗೋವರೆಗೂ ಇಲ್ಲಿ ಸಮಕ್ಕೆ ಮಾಡ್ಕೊಳ್ಳಿ. ಇದು ಹೊಲ್ಕೊಂಡಿದ್ದೀನಿ ಫಸ್ಟೇ ಫಾಲ್ಸು. ಫಾಲ್ಸ್ ಹೊಲ್ಕೊಂಡು ನಾನು ಇವಾಗ ನಿಮಗೆ ಇದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರೋದು. ಇದು ಹೊಲ್ದಿದ್ದಾಗೈತೆ ಫಾಲ್ಸು. ನೋಡಿ, ಇದು ಪಿನ್ ತೊಗೊಂಡಿದ್ದೀನಿ, ಸೇಫ್ಟಿ ಪಿನ್ನು. ಫಸ್ಟು ಸೇಫ್ಟಿ ಪಿನ್ನ ಇಲ್ಲಿ ಟೈಟಿಗೆ ಇದು ಬರೋವರೆಗೂ ನೋಡಿ ಒಂದು ಇದು ಹಾಕ್ಕೊಳ್ಳಿ. ನೋಡಿ, ಸೇಫ್ಟಿ ಪಿನ್ ಹಾಕ್ಕೊಳ್ಳಿ. ನಂತರ ಇಲ್ಲಿಂದ ಸ್ವಲ್ಪ ಇದು ಸೂಜಿ ಇರುತ್ತಲ್ವ ದೊಡ್ಡದು, ಆ ಸೂಜಿನ ಹಿಂಗೆ ಹಾಕ್ಕೊಳ್ಳಿ. ಈ ಅಂದರೆ ತಾಳ್ಮೆಯಿಂದ ಮಾಡಿ ಯಾವುದೇ ಕೆಲಸ ಆಗಲಿ. ಸ್ವಲ್ಪ ಇದು ಕ್ರೇಪ್ ಸ್ಯಾರಿಗಳಿಗೆಲ್ಲ ಕಷ್ಟನೇ, ಕಷ್ಟ ಅಂತೇನು ಅನಿಸಲ್ಲ. ಇಲ್ಲಿಂದ ನೋಡಿ, ನಾನು ಇವಾಗ ಹೇಳ್ತಾ ಇದ್ದೀನಿ ನಿಮಗೆ ಮೆಥಡು. ಇಲ್ಲಿಂದ ಇಲ್ಲಿಗೆ ಬಂದು ಇಲ್ಲಿ ಸ್ವಲ್ಪ ಬರೋವರೆಗೂ ಅಷ್ಟೇ. ನಂತರ ನಾನು ಯಾವ ರೀತಿ ತೋರಿಸಿದ್ದೀನೋ ಹಂಗೆ ಮಾಡ್ಕೊಂಡ್ರೂ ಓಕೆ ಆಗುತ್ತೆ. ನೋಡಿ, ಇವಾಗ ಇದನ್ನು ನಾನು ಎಮ್ಮಿಂಗ್ ಮಾಡ್ಕೊತಾ ಇದ್ದೀನಿ.
ಕೆಲವೊಂದು ಮೆಥಡ್ಗಳನ್ನ ನಾವು ಅರ್ಥ ಮಾಡ್ಕೊಂಬಿಟ್ರೆ ಯಾವ ಕೆಲಸನೂ ಅಷ್ಟೇ ಕಷ್ಟ ಅಂತ ಅನಿಸೋದೇ ಇಲ್ಲ. ಇಲ್ಲಿಗೊಂದು ನಾಟ್ ಹಾಕ್ಕೊತಾ ಇದ್ದೀನಿ. ಈ ಪಿನ್ನನ್ನು ಬಿಚ್ಬಿಡ್ತಾ ಇದ್ದೀನಿ ಈಗ, ಸೇಫ್ಟಿ ಪಿನ್ನು. ನಿಮಗೆ ಬೇಕಾದರೆ ಈಗ ಇಲ್ಲಿಂದ ಇಲ್ಲಿಗೆ ನೀವು ಹಿಂಗೆ ಇಟ್ಕೊಂಡು ಹಾಕೊಂಬಂದ್ರು ಓಕೆ, ನನಗೆ ಅವಶ್ಯಕತೆ ಇರಲ್ಲ, ಯಾಕೆಂದ್ರೆ ನನಗೆ ಚೆನ್ನಾಗಿ ರೂಢಿ ಆಗಿಬಿಟ್ಟಿದೆ. ಹಾಗಾಗಿ ನಾನು ಮೊದಲು ಯಾವ ಥರ ನಾನು ನಿಮಗೆ ಇದು ಮಾಡಿದ್ನೋ ಅದೇ ಥರನೇ ಹಾಕ್ಕೊಂಡು ನನಗೇನೇ ಮಾಡಿದ್ರು ಆ ಥರ ಬರೋದಿಲ್ಲ ನೋಡಿರಿ. ಇಷ್ಟೇ ಇದು ನೋಡಿರಿ, ಇವಾಗ ಈಗ ಎಷ್ಟು ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಕ್ರೇಪ್ ಸಿಲ್ಕ್ ಕುತ್ಕೊಳ್ಳಲ್ಲ ಹೇಗೆ ಅಂತ ಹೇಳಿದರು, ಅದಕ್ಕೋಸ್ಕರ ನಮ್ಮ ಒಂದು ವ್ಯೂವರ್ಸ್ಗೋಸ್ಕರ ನಾನು ಇದೊಂದು ನೋಡಿ ಈಗ ಕರೆಕ್ಟಾಗಿ ಇಟ್ಕೊಂಡಿದ್ದೀನಲ್ವ. ಇದಾಗಿದೆ. ನಿಮಗೆ ಎಷ್ಟು ಹತ್ತತ್ರ ಬೇಕಾದರೂ ಹಾಕ್ಕೊಳ್ಳಿ, ಇಲ್ಲ ದೂರ ದೂರ ಬೇಕಾದರೂ ಹಾಕ್ಕೊಳ್ಳಿ, ಇದೇನು ಕಾಣಿಸೋದಿಲ್ಲ. ಇದನ್ನ ಹಿಂಗೇನೆ ನೀವು ಹಾಕ್ಕೊಂಡು ನಾನು ಯಾವ ಮೆಥಡಲ್ಲಿ ತೋರಿಸಿದ್ನಲ್ವ ನಾನು ನಿಮಗೆ ಅದೇ ಒಂದು ಮೆಥಡಲ್ಲಿ ಹಾಕ್ತಾ ಹೋಗಿ, ಯಾವ ಸುಕ್ಕು ಬರೋದಿಲ್ಲ, ಏನೂ ಇಲ್ಲ. ನೋಡಿ ಇವಾಗ ಇಲ್ಲಿ ಸುಕ್ಕು ಅನ್ನೋದೇ ಬಂದಿಲ್ಲ, ಇಲ್ಲಿ ಕರೆಕ್ಟಾಗಿದೆ. ಇದು ನೀವು ಇಲ್ಲಿ ಸ್ಟಿಚ್ ಮಾಡಬೇಕಾದ್ರೆ ಮೇಯ್ನ್ ಇಲ್ಲಿ ಮಾತ್ರ ನೋಡ್ಕೊಳ್ಳಿ ಅಷ್ಟೇ, ಇನ್ನೇನಿಲ್ಲ.
ಈ ವಿಡಿಯೋ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಅಕಸ್ಮಾತ್ ಹಾಗೂ ಸಹ ಡೌಟ್ ಇತ್ತು ಅಂದರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ.